ತುಳುನಾಡಿನ ಪವಿತ್ರ ಮಣ್ಣಿನಲ್ಲಿ ಕೊರಗ ಜನಾಂಗದ ಕೊರಗತನಿಯಾ ಎಂಬ ವ್ಯಕ್ತಿ ಕೊರಗಜ್ಜನಾದ ಇತಿಹಾಸದ ಕತೆ ಕೊರಗತನಿಯ ಮೂವತ್ತು ದಿನಗಳ ಶಿಶುವಾಗಿದ್ದಾಗ ತನ್ನ ತಾಯಿಯನ್ನು ಕಳೆದುಕೊಂಡರು ಬಾಲ್ಯದಲ್ಲಿ ತನ್ನ ತಂದೆಯನ್ನು ಕೂಡ ಕಳೆದುಕೊಂಡರು ದಿನಗಳು ಕಳೆದಂತೆ ತನ್ನ ಸುತ್ತಮುತ್ತಲಿನ ಜನಾಂಗದವರು ಕೂಡ ಕಾಯಿಲೆಯಿಂದ ಮೃತಪಟ್ಟರು ಕೊರಗತನಿಯ ಒಂಟಿಯಾದಾಗ ಬೈರಕ್ಕ ಎಂಬಾಕೆ ಆತನನ್ನು ದತ್ತು ಪಡೆದು ತನ್ನ ಇಬ್ಬರು ಮಕ್ಕಳೊಂದಿಗೆ ತನ್ನ ಸ್ವಂತ ಮಗನಂತೆ ನೋಡಿಕೊಳ್ತಾಳೆ ಕೊರಗತನಿಯನ ಆಗಮನದಿಂದ ಕುಟುಂಬಕ್ಕೆ ಸಮೃದ್ಧಿ ಮತ್ತು ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದಿತು ಬುಟ್ಟಿ ತಯಾರಿಕೆ ಮತ್ತು ಕೈಯಿಂದ ಮಾಡಿದ ಬಿದಿರಿನ ವಸ್ತುಗಳನ್ನು ತನಿಯ ಕೂಡ ಕುಟುಂಬದ ಇತರೆ ಸದಸ್ಯರೊಂದಿಗೆ ಸೇರಿಕೊಂಡು ಮಾಡಿ ಮುಗಿಸುತ್ತಿದ್ದರು ಒಂದು ದಿನ ಗ್ರಾಮದಲ್ಲಿ ದೇವಗಳಿಗೆ ನಿಯಮವನ್ನು ಆಯೋಜಿಸಲಾಗಿತ್ತು ಬೈರಕ್ಕ ಅವರ ಕುಟುಂಬವು ದೇವಸ್ಥಾನಕ್ಕೆ ಸೀಯಾಳ ತೆಂಗಿನಕಾಯಿ ಬಾಳೆಗಿಡಗಳು ತೆಂಗಿನ ಎಳೆಗಳು ಇತ್ಯಾದಿಗಳನ್ನು ನೀಡಬೇಕಾಗಿತ್ತು ಈ ಎಲ್ಲ ಸಾಮಗ್ರಿಗಳನ್ನು ಸಾಗಿಸಲು ಕನಿಷ್ಠ ಏಳು ಮಂದಿ ಪುರುಷರು ಬೇಕಾಗಿದ್ದರು ಆ ಸಮಯದಲ್ಲಿ ಯಾರೂ ಲಭ್ಯವಿಲ್ಲದ ಕಾರಣ ಭೈರಕ್ಕ ಇದು ದೈವಸ್ಥಾನಕ್ಕೆ ಸಂಬಂಧಿಸಿದ ಪ್ರಮುಖ ಕೆಲಸವಾದ್ದರಿಂದ ತನಿಯನಿಗೆ ಇದನ್ನು ದೈವಸ್ಥಾನಕ್ಕೆ ಸಾಗಿಸುವಂತೆ ಮನವಿ ಮಾಡಿದರು ಕೊರಗತನಿಯನು ಒಂದು ಷರತ್ತನ್ನು ಮುಂದಿಟ್ಟರು ಏಳು ಜನರಿಗೆ ನೀಡುವ ಆಹಾರವನ್ನು ತನಗೆ ನೀಡಬೇಕು ಆಗ ಮಾತ್ರ ನಾನು ಈ ಹೊರೆಯನ್ನು ಹೊತ್ತು ಹೋಗುತ್ತೇನೆಂದು ಭೈರಕ್ಕನಿಗೆ ಒಂದು ಬಾರಿ ಆಶ್ಚರ್ಯವೆನಿಸಿದರು ಷರತ್ತನ್ನು ಪೂರ್ಣಗೊಳಿಸಿದರು ಒಂದೇ ಬಾರಿಗೆ ಏಳು ಜನರು ಹೊರುವ ವಸ್ತುವನ್ನು ತಲೆ ಮೇಲೆ ಹೊತ್ತು ಹೋಗುವ ತನಿಯನನ್ನು ಕಂಡು ಬೈರಕ್ಕ ಆಶ್ಚರ್ಯಚಕಿತರಾದರು ತನಿಯನು ದೇವಸ್ಥಾನದ ಮುಂಭಾಗಕ್ಕೆ ತಲುಪಿದಾಗ ತನಿಯನನ್ನು ಕೆಳಜಾತಿಯ ಕಾರಣದಿಂದ ಮುಖ್ಯ ದೇವಾಲಯದ ಪ್ರದೇಶಕ್ಕೆ ಪ್ರವೇಶವನ್ನು ನಿರಾಕರಿಸಲಾಯಿತು ಇದರಿಂದ ಕೋಪಗೊಂಡ ತನಿಯನು ನಿಮ್ಮ ದೇವರಿಗೆ ನಾವು ನೀಡುವ ವಸ್ತುಗಳು ಬೇಕು ಆದರೆ ನಾವು ಬೇಡವೇ ಇದ್ಯಾವ ನ್ಯಾಯವೆಂದು ಪ್ರಶ್ನಿಸಲು ಪ್ರಾರಂಭಿಸಿದರು ಆದರೆ ತನಿಯನ ಮಾತಿಗೆ ಯಾರೂ ಕೂಡ ಪ್ರತಿಕ್ರಿಯಿಸುವುದೇ ಇಲ್ಲ ತನ್ನ ಪ್ರಶ್ನೆಗೆ ಉತ್ತರ ಸಿಗದೆ ಮೌನವಾಗಿ ದೈವಸ್ಥಾನದ ಮೆಟ್ಟಿಲುಗಳ ಬಳಿ ನಿಂತ ತನಿಯನ ಕಣ್ಣು ಅಲ್ಲಿ ಪಕ್ಕದಲ್ಲಿದ್ದ ಉಪ್ಪಿನಕಾಯಿ ಮಾಡಲು ಬಳಸುವ ಒಂದು ಹಣ್ಣಿನ ಮರದ ಮೇಲೆವಿತ್ತು ಭೈರಕ್ಕ ಈ ಹಿಂದೆ ಉಪ್ಪಿನಕಾಯಿ ಖಾಲಿಯಾಗಿದೆ ಎಂದು ಹೇಳಿದ ಮಾತನ್ನು ನೆನಪಿಸಿಕೊಂಡು ತನಿಯನು ಆ ಹಣ್ಣನ್ನು ಕೊಯ್ಯಲು ಮುಂದಾಗುತ್ತಾನೆ ಹಣ್ಣುಗಳು ಅವನಿಗೆ ಎಟುಕದ ಕಾರಣ ತನ್ನ ಒಂದು ಕಾಲನ್ನು ದೈವಸ್ಥಾನದ ಮೆಟ್ಟಿಲುಗಳ ಮೇಲೆ ಇಡುತ್ತಾನೆ ಆಗಲೂ ಅವನಿಗೆ ಮರದ ಕೊಂಬೆಗಳು ಎಟುಕುವುದಿಲ್ಲ ಆದ್ದರಿಂದ ತನ್ನ ಮತ್ತೊಂದು ಕಾಲನ್ನು ದೇವಾಲಯದ ಕಲಶದ ಮೇಲೆ ಇಡುತ್ತಾನೆ ದೇವಾಲಯದೊಳಗಿದ್ದ ದೈವವು ಕೋಪದಿಂದ ಅವನನ್ನು ತನ್ನ ಶಕ್ತಿಯಿಂದ ಮಾಯ ಮಾಡುತ್ತದೆ ಅಂದಿನಿಂದ ತನಿಯನು ದೈವತ್ವವನ್ನು ಪಡೆದ